ರಾಷ್ಟ್ರೀಯ ಹಬ್ಬ ಗಣರಾಜ್ಯೋತ್ಸವ ಅಥವಾ ರಾಜಧಾನಿ ನವದೆಹಲಿ ಸಕಲ ರೀತಿಯಲ್ಲೂ ಶೃಂಗಾರಗೊಂಡಿದೆ ಸಿಂಗಾರಗೊಂಡಿದೆ ದೇಶದ ಸ್ವಾಭಿಮಾನ ಮತ್ತೆ ದೇಶದ ಒಂದು ಮೆರುಗನ್ನ ಇಡೀ ವಿಶ್ವಕ್ಕೆ ಪರಿಚಯ ಮಾಡಿಕೊಡುವಂತಹ ಕರ್ತವ್ಯ ಪತ್ನಲ್ಲಿ ನಾವು ಈಗ ಇದ್ದೇವೆ ಆ ಕರ್ತವ್ಯ ಪತ್ ಅಂದ್ರೆ ಹೆಚ್ಚು ಕಡಿಮೆ ನಿಮಗೆ ಮೂರು ಕಿಲೋಮೀಟರ್ ಉದ್ದದ ಈ ಕರ್ತವ್ಯ ಪಥ್ ಹೇಗೆ ಸಿಂಗಾರಗೊಂಡಿದೆ ಅನ್ನುವಂಥದ್ದನ್ನು ಸುವರ್ಣ ನ್ಯೂಸ್ ವಾಹಿನಿಯು ವೀಕ್ಷಕರಿಗಾಗಿ ತೋರಿಸುವಂತಹ ಕೆಲಸ ಮಾಡ್ತಾ ಇದೆ ಈಗ ನೀವು ನೋಡಬಹುದು ಕರ್ತವ್ಯ ಅಲ್ಲಿ ರಾಷ್ಟ್ರಪತಿ ಭವನ ಕಾಣಿಸ್ತಾ ಇದೆ ಆ ರಾಷ್ಟ್ರಪತಿ ಭವನದಿಂದ ಹಿಡಿದು ನಿಮಗೆ ಇಂಡಿಯಾ ಗೇಟ್ ತನಕ ಮೂರು ಕಿಲೋಮೀಟರ್ ಉದ್ದದ ಈ ಕರ್ತವ್ಯ ಪಥ್ ಸಕಲ ರೀತಿಯಲ್ಲೂ ಸಜ್ಜಾಗಿದೆ ಎಲ್ಲಿ ನೋಡಿದರೂ ದೇಶಾಭಿಮಾನ ಸಾರುವಂತಹ ಒಂದು ಬಾವುಟಗಳು ಅದರ ಹಿಂದೆ ನಮ್ಮ ಒಂದು ಏನು ಎಪ್ಪತ್ತೈದು ವರ್ಷಗಳ ಸಂಭ್ರಮ ಅಂದ್ರೆ ಸಂವಿಧಾನ ನಾವೇ ಬರೆದುಕೊಂಡು ನಮಗೆ ನಾವೇ ಅರ್ಪಿಸಿಕೊಂಡು ಒಪ್ಪಿಕೊಂಡ ಆ ದಿನವಾಗಿರುವಂತಹ ಆ ಎಪ್ಪತ್ತ ಸಂವಿಧಾನಕ್ಕೆ ಎಪ್ಪತ್ತೈದು ವರ್ಷ ತುಂಬಿರುವಂತಹ ಬೋರ್ಡ್ಗಳಿರ್ಬೋದು ಎಲ್ಲಿ ನೋಡಿದರೂ ಕೂಡ ನಿಮಗೆ ಕಾಣುವಂತದ್ದು ದೇಶಭಕ್ತಿಯ ಆ ಚಿಹ್ನೆ ದೇಶಭಕ್ತಿಯ ಫೂಡ್ಸ್ ಅಂದ್ರೆ ಆ ವೃತ್ತಿಗಳು ಮತ್ತೆ ದೇಶ ಪ್ರೇಮವನ್ನ ಸಾರುವಂತಹ ಆ ಕ್ಷಣಗಳು ಕೂಡ ಇಲ್ಲಿ ನೀವು ನೋಡ್ತಾ ಇದ್ದೀರಿ ನಮ್ಮ ಈ ಎಡಭಾಗಕ್ಕೆ ನೋಡ್ಬೋದು ಅಲ್ಲಿ ಒಂದು ದೊಡ್ಡದಾಗಿ ನಿಮಗೆ ಕಾಣಿಸ್ತಾ ಇದೆ ವೇದಿಕೆಯನ್ನ ಸಜ್ಜು ಮಾಡಿರುವಂತದ್ದು ಅಲ್ಲಿಗೆ ರಾಷ್ಟ್ರಪತಿಗಳು ಬಂದು ನಾಳೆ ಧ್ವಜಾರೋಹಣವನ್ನ ಮಾಡಿ ಆ ಬಳಿಕ ಆ ರಾಷ್ಟ್ರವನ್ನ ಉದ್ದೇಶಿಸಿ ರಾಷ್ಟ್ರದ ಜನತೆಗೆ ಒಂದು ಸಂದೇಶವನ್ನು ಕೂಡ ಕಳಿಸುವಂಥದ್ದಾಗತ್ತೆ ಅದಕ್ಕೂ ಮೊದಲು ಈ ಬಾರಿ ವಿಶೇಷ ಏನು ಈ ಒಂದು ಗಣರಾಜ್ಯೋತ್ಸವದ ವಿಶೇಷ ಏನು ಅನ್ನುವಂತಹ ಬಹಳ ಕುತೂಹಲಗಳಿವೆ ಅದನ್ನೆಲ್ಲವನ್ನು ಕೂಡ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ ಈ ಬಾರಿಯ ವಿಶೇಷ ಅತಿಥಿ ಗಣರಾಜ್ಯೋತ್ಸವಕ್ಕೆ ಬಂದಿರುವಂಥವರು ಪ್ರಭೋ ಸುಬಿಯಂತೋ ಅನ್ನುವಂಥವರು ಇಂಡೋನೇಷ್ಯಾದ ಅಧ್ಯಕ್ಷರು ಇಂಡೋನೇಷ್ಯಾಕ್ಕೂ ಮತ್ತೆ ಭಾರತಕ್ಕೂ ಬಹಳ ಅವಿನಾಭಾವ ಸಂಬಂಧಗಳಿದೆ ಈ ಇಂಡೋನೇಷ್ಯಾದ ಈ ಬಾರಿ ಭಾಗವಹಿಸ್ತಾ ಅಥವಾ ಗಣರಾಜ್ಯೋತ್ಸವದಲ್ಲಿ ಇಂಡೋನೇಷ್ಯಾಕ್ಕೆ ಸಿಗ್ತಾ ಇರುವಂತ ಇರುವಂತ ಗೌರವ ನಾಲ್ಕನೇ ಬಾರಿ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂತದ್ದು ಅವರ ಅಧ್ಯಕ್ಷರಿಗೆ ಮಾತ್ರ ಅಲ್ಲ ಅವರ ದೇಶದ ಸೇನೆ ಕೂಡ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಹೆಚ್ಚು ಕಡಿಮೆ ಮುನ್ನೂರಕ್ಕೂ ಹೆಚ್ಚು ಇಂಡೋನೇಷ್ಯಾ ಏನು ಸೈನಿಕರು ನಮ್ಮ ಇದರಲ್ಲಿ ಕರ್ತವ್ಯ ಪತ್ನಲ್ಲಿ ಹೆಜ್ಜೆ ಆಗ್ತಾರೆ ಅನ್ನುವಂಥದ್ದೇ ಬಹಳ ವಿಶಿಷ್ಟ ಆ ಕ್ಷಣವನ್ನ ನೋಡುವಂತದ್ದು ಕೂಡ ಬಹಳ ಸಂಭ್ರಮದ ಕ್ಷಣ ಅಂತ ನಾವು ಹೇಳ್ಬೋದು ಈ ಒಂದು ಇದು ವಿದೇಶಕ್ಕೆ ಅಥವಾ ವಿದೇಶಿಯರು ಭಾಗವಹಿಸುವುದರ ಬಗ್ಗೆ ನಾವು ಹೇಳೋದಾದ್ರೆ ಮುಖ್ಯ ಅತಿಥಿಯಾಗಿ ಉಳಿದಂತೆ ಈ ಕರ್ತವ್ಯ ಪಟ್ಟದಲ್ಲಿ ಹೆಚ್ಚು ಕಡಿಮೆ ಎಪ್ಪತ್ತ ಏಳು ಸಾವಿರ ಮಂದಿ ಈ ಸಾರಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತದ್ದು ಅಂದ್ರೆ ಮೋದಿ ಅವರು ಪ್ರಧಾನಿಯಾಗಿ ಅಧಿಕಾರ ವಹಿಸಿಕೊಂಡಾಗಲಿಂದಲೂ ಕೂಡ ಜನಭಾಗಿ ದಾರಿ ಅನ್ನುವಂತಹ ಒಂದು ಪರಿಕಲ್ಪನೆಯನ್ನ ಪರಿಚಯ ಮಾಡಿಕೊಳ್ತಾನೆ ಬಂದಿದ್ರು ಕೇವಲ ಮುಖ್ಯ ಅಂದ್ರೆ ಹಿಂಬಾಲಕರುಗಳು ರಾಜಕಾರಣಿಗಳು ಅವರ ಹಿಂಬಾಲಕರೇ ಭಾಗವಹಿಸುತ್ತಿದ್ದಂತಹ ಸಮಾರಂಭವನ್ನ ಅತಿ ಹೆಚ್ಚು ಜನರ ಜೊತೆಗೆ ಅಥವಾ ಜನರಿಗೆ ತಟ್ಟುವ ರೀತಿಯಲ್ಲಿ ಜನರು ಭಾಗಿಯಾಗುವ ರೀತಿಯಲ್ಲಿ ತನ್ನ ಪರಿಕಲ್ಪನೆ ಅದು ಅಥವಾ ಜನಭಾಗಿ ಭಾಗಿದಾರಿ ಅನ್ನುವಂಥದ್ದನ್ನೇ ದೊಡ್ಡ ಮಟ್ಟದಲ್ಲಿ ವ್ಯವಸ್ಥೆ ಈ ಸಾರಿ ಎಪ್ಪತ್ತ ಏಳು ಸಾವಿರ ಜನರಿಗೆ ಅವಕಾಶ ಮಾಡಿಕೊಡಲಾಗಿದೆ ಅದರ ವಿಶೇಷತೆಗಳ ಹೇಳೋದಾದ್ರೆ ಇದರಲ್ಲಿ ಏಳು ಸಾವಿರ ಮಂದಿ ಪಬ್ಲಿಕ್ ಪಾರ್ಟಿಸಿಪೇಷನ್ ಅವರು ಕೂತು ದೇಶವನ್ನ ರೆಪ್ರೆಸೆಂಟ್ ಮಾಡುವಂತದ್ದು ಪ್ರತಿನಿಧಿಸುವಂತಹ ಒಂದು ಕೆಲಸವನ್ನ ಕೂಡ ನಾವು ಮಾಡ್ತಾರೆ ಅಂದ್ರೆ ದಣ್ ತುಂಬ ನನ್ನ ದೇಶ ಹೇಗಿದೆ ಅನ್ನುವಂತಹ ಚಿತ್ರಣ ಕಟ್ಟಿಕೊಡುವಂತಹ ಕೆಲಸ ಆಗುತ್ತೆ ಇದರಲ್ಲಿ ಇನ್ನೂ ವಿಶೇಷಪ್ಪ ಏನಪ್ಪಾ ಅಂತ ಅಂದ್ರೆ ಈ ಸಾರಿ ಸುಮಾರು ನಾಲ್ಕು ಕೆಟಗರಿಗಳಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಮಂದಿ ವಿಶೇಷ ಅತಿಥಿಗಳಿಗೆ ಆಹ್ವಾನ ನೀಡಿರುವಂಥದ್ದು ಈ ಬಾರಿಯ ವಿಶೇಷತೆ ಅಂದರೆ ವಿವಿಧ ಕ್ಷೇತ್ರಗಳಲ್ಲಿ ದುಡಿದಂತವರು ಗುರುತಿಸಿಕೊಂಡಂತವರು ಮತ್ತೆ ಗ್ರಾಮ ಮಟ್ಟದಿಂದಲೂ ಅಂದರೆ ಹಳ್ಳಿಯಿಂದ ಡೆಲ್ಲಿ ಅಂತ ನಾವೇನು ಹೇಳ್ತೀವಿ ಅದಕ್ಕೆ ಒಂದು ರೀತಿಯ ಅರ್ಥ ಬರುವ ರೀತಿಯಲ್ಲಿ ಸಮಾರಂಭವನ್ನು ಆಯೋಜ ಆಯೋಜನೆ ಮಾಡಿರುವಂಥದ್ದು ಜೊತೆಗೆ ಅವರಿಗೆ ಆಹ್ವಾನವನ್ನು ಕೊಟ್ಟಿರುವಂಥದ್ದು ಹಾಗಾಗಿ ಹತ್ತು ಸಾವಿರ ಮಂದಿ ವಿಶೇಷ ಆಹ್ವಾನಿತರಾಗಿ ದೇಶದ ವಿವಿಧ ಭಾಗಗಳಿಂದ ಭಾಗವಹಿಸಿ ಅವರು ನಾಳೆ ನಡೆಯುವಂತಹ ಈ ಸಮಾರಂಭದಲ್ಲಿ ಭಾಗಿಯಾಗ್ತಾರೆ ಅನ್ನುವಂಥದ್ದೇ ಒಂದು ವಿಶೇಷ ಅದರ ಜೊತೆಗೆ ಇಂತಹ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಹೆಚ್ಚಾಗಿ ಹೇಳಿ ಬರುವಂತಹದ್ದು ಮತ್ತೆ ಈ ಸಾರಿ ಗಿನ್ನಿಸ್ ದಾಖಲೆಯನ್ನು ಕೂಡ ಈ ಒಂದು ಕಾರ್ಯಕ್ರಮ ಬರೆಯುತ್ತೆ ಅನ್ನುವಂಥದ್ದು ಅಂದ್ರೆ ಈ ನೂರು ಕಿಲೋಮೀಟರ್ ಉದ್ದದ ಏನು ಕರ್ತವ್ಯ ಪತ್ತಿದೆಯಲ್ಲ ನಾಳೆ ಇಡೀ ರಂಗು ರಂಗಿ ಆಗಿ ಕಾಣಿಸುವಂತಹ ಕ್ಷಣಗಳು ಕೂಡ ಇಲ್ಲಿ ನೀವು ನೋಡ್ಬೋದಾಗತ್ತೆ ಯಾಕಂದ್ರೆ ಸುಮಾರು ಐದು ಸಾವಿರ ಕಲಾವಿದರು ಒಂದೇ ಹಾಡಿಗೆ ಶಂಕರ್ ಮಹಾದೇವನ್ ಅವರು ಆಡಿರುವಂತಹ ಒಂದೇ ಹಾಡಿಗೆ ಹೆಜ್ಜೆ ಹಾಕ್ತಾರೆ ಅನ್ನುವಂಥದ್ದೇ ಬಹಳ ವಿಶೇಷ ಕ್ಷಣ ಅದಕ್ಕೂ ಆ ಮೂಲಕ ಐದು ಸಾವಿರ ಕಲಾವಿದರು ಭಾಗಿಯಾಗಿ ಹೆಜ್ಜೆ ಹಾಕುವಂತಹ ಒಂದು ಸಂಭ್ರಮ ಅಂದರೆ ಅದನ್ನು ಒಂದು ಗಿನ್ನಿಸ್ ದಾಖಲೆಯಾಗಿ ಮಾಡಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಒಂದು ಪ್ರಯೋಗ ಮಾಡ್ತಾ ಇರುವಂಥದ್ದು ಕಲ್ಚರಲ್ ಮತ್ತು ಕಲ್ಚರ್ ಡಿಪಾರ್ಟ್ಮೆಂಟ್ ಇಂದ ಡಿಪಾರ್ಟ್ಮೆಂಟ್ ಆಫ್ ಕಲ್ಚರ್ ಸೊ ಅದರ ಜೊತೆಗೆ ಏನು ಅಂತಂದ್ರೆ ಇದರಲ್ಲಿ ಕನ್ನಡಿಗರದ್ದು ಕೂಡ ಬಹಳ ವಿಶೇಷ ಇದೆ ಅಂತ ಸುಮಾರು ಈ ಒಂದು ಏನು ಗಿನ್ನಿಸ್ ದಾಖಲೆಗೆ ಸೇರಿಕೊಳ್ಳಬಹುದಾದಂತಹ ಒಂದು ಹಾಡಿಗೆ ಏನು ಹೆಜ್ಜೆ ಆಗ್ತಾರೆ ಅಂತ ನಾನು ಹೇಳಿದ್ನಲ್ಲ ಅದರಲ್ಲಿ ಹೆಚ್ಚು ಕಡಿಮೆ ಇನ್ನೂರ ಐವತ್ತರಿಂದ ಮುನ್ನೂರು ಮಂದಿ ಕನ್ನಡಿಗರು ಭಾಗವಹಿಸ್ತಾ ಇದ್ದಾರೆ ಯಕ್ಷಗಾನ ಇರ್ಬೋದು ಪೂಜಾ ಕುಣಿತಾ ಇರಬಹುದು ಹೀಗೆ ನಾನಾ ಪ್ರಕಾರಗಳ ಕಲಾವಿದರು ಇದರಲ್ಲಿ ಭಾಗವಹಿಸಿ ಅಂದ್ರೆ ಆ ಹಾಡಿಗೆ ಏನ್ ಸಂಯೋಜನೆ ಮಾಡಿದಾರಲ್ಲ ಆ ಹಾಡಿಗೆ ಹೆಜ್ಜೆ ಆಗ್ತಾರೆ ಅವರದ್ದೇ ಕಲೆಯನ್ನು ಬಳಸಿಕೊಂಡು ಹೆಜ್ಜೆ ಆಗ್ತಾರೆ ಅನ್ನುವಂಥದ್ದು ಬಹಳ ಸುಂದರ ಕ್ಷಣ ಅಂತ ನಾವು ಹೇಳಿ ಇನ್ನು ಇದರ ಜೊತೆಗೆ ಪ್ರಮುಖವಾಗಿ ಇಷ್ಟು ದೊಡ್ಡ ಕಾರ್ಯಕ್ರಮಕ್ಕೆ ಸೆಕ್ಯೂರಿಟಿ ಅರೇಂಜ್ಮೆಂಟ್ಸ್ ಭದ್ರತಾ ವ್ಯವಸ್ಥೆ ಬಹಳ ಮುಖ್ಯವಾಗಿರುತ್ತೆ ಆ ಹಿನ್ನೆಲೆಯಲ್ಲಿ ನಾವು ನೋಡಿದಂತ ಸಂದರ್ಭದಲ್ಲಿ ಸಾಕಷ್ಟು ಭದ್ರತೆಯನ್ನು ಕೂಡ ನಿಯೋಜನೆ ಮಾಡಿರುವಂತ ಸುಮಾರು ಎಪ್ಪತ್ತು ಏನು ತುಕಡಿಗಳು ನಿಯೋಜನೆ ಮಾಡಿದ್ದಾರೆ ಪ್ಯಾರಾಮಿಲಿಟರಿ ಸುಬ್ಬಡಿಗಳು ಅದರ ಜೊತೆಗೆ ಹದಿನೈದು ಸಾವಿರ ಪೊಲೀಸ್ ಸಿಬ್ಬಂದಿ ನಿಯೋಜನೆ ಇದು ಒಂದು ರೀತಿಯಲ್ಲಿ ಮ್ಯಾನ್ಯಲ್ ಆದ ಒಟ್ಟು ಆರು ಲೇಯರ್ಗಳಲ್ಲಿ ಭದ್ರತೆಯನ್ನ ಮಾಡಿಕೊಂಡಿದ್ದಾರೆ ಒಂದು ಮ್ಯಾನ್ಯಲ್ ಭದ್ರತೆ ಇರುತ್ತೆ ಮತ್ತೆ ಎಲೆಕ್ಟ್ರಾನಿಕ್ ನಲ್ಲೂ ಕೂಡ ಅಂದ್ರೆ ತಂತ್ರಜ್ಞಾನವನ್ನ ಕೂಡ ಬಳಸಿಕೊಂಡು ಭದ್ರತೆ ಒದಗಿಸಿರುವಂತದ್ದು ಬಹಳ ವಿಶೇಷ ಮತ್ತೆ ಮುಖ್ಯ ಕೂಡ ಅದು ಫಿಸ್ಟಿಂಗ್ ಇರಬಹುದು ಮೇಲ್ಗಡೆ ಫೇಸ್ ರೆಕಗ್ನೈಸೇಷನ್ ಒಂದು ಸಿಸ್ಟಮನ್ನು ಅಳವಡಿಸಿ ಆ ಮೂಲಕ ಒಂದು ಎಚ್ಚರಿಕೆ ಕೈ ಅದೇ ರೀತಿ ಮೆಟಲ್ ಡಿಟೆಕ್ಟರ್ಸ್ ಬಳಸಿ ಭದ್ರತೆ ತಪಾಸಣೆ ಮಾಡುವಂಥದ್ದಿರ್ಬೋದು ಹೀಗೆ ನಾನಾ ರೀತಿಯಲ್ಲಿ ಸುಮಾರು ಆರು ಲೇಯರ್ಗಳಲ್ಲಿ ಭದ್ರತೆಯನ್ನು ಅಹ್ ನಿಯೋಜನೆ ಮಾಡಿದ್ದೇವೆ ಅಥವಾ ಭದ್ರತಾ ಕ್ರಮಗಳನ್ನು ಕೈಗೊಂಡಿದ್ದೇವೆ ಅನ್ನುವಂಥದ್ದು ದೆಹಲಿಯ ಪೊಲೀಸರು ಹೇಳ್ತಾ ಇರುವಂತದ್ದು ಅದರ ಜೊತೆ ಜೊತೆಗೆ ಡ್ರೋನ್ ಮೂಲಕ ನಿಗಾ ಇರ್ಬೋದು ಇನ್ನ ನೀವು ಅಲ್ಲಿ ನೋಡ್ತಾ ಇದ್ರಿ ಸಿ ಸಿಟಿವಿ ಕ್ಯಾಮೆರಾಗಳು ಆ ಸಿ ಸಿ ಟಿವಿ ಕ್ಯಾಮೆರಾಗಳ ಮೂಲಕವೂ ಕೂಡ ನಿಗಾ ಇಡುವಂತಹ ಕೆಲಸ ಆಗತ್ತೆ ಮತ್ತೆ ಭದ್ರತೆಯನ್ನು ಒದಗಿಸುವಂತಹ ಕೆಲಸ ಆಗುತ್ತೆ ಸೊ ಹೀಗೆ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಏನು ಭದ್ರತಾ ಅರೇಂಜ್ಮೆಂಟ್ ಗಳನ್ನ ಮಾಡಿಕೊಂಡಿರುವಂತದ್ದು ಕೂಡ ನಾವು ಇಲ್ಲಿ ನೋಡ್ತಾ ಇದ್ದೇವೆ ಇಂತಹ ಒಂದು ಕಾರ್ಯಕ್ರಮಕ್ಕೆ ಕ್ಷಣಗಣನೆ ಶುರುವಾಗಿದೆ ಎಲ್ಲಾ ರೀತಿಯ ಸಕಲ ಸಿದ್ಧತೆಯು ಕೂಡ ನಡೆದಿದೆ ಸೊ ಇನ್ನು ಉಳಿದಿರುವಂಥದ್ದು ಆ ಒಂದು ಕ್ಷಣಗಳು ಏನು ಭಾರತದ ರಾಷ್ಟ್ರಪತಿಗಳು ಮತ್ತೆ ಇಂಡೋನೇಷ್ಯಾದ ರಾಷ್ಟ್ರಾಧ್ಯಕ್ಷರು ಭಾಗವಹಿಸಿ ಇಡೀ ಹಬ್ಬವನ್ನ ಅಂದ್ರೆ ಭಾರತದ ರಾಷ್ಟ್ರೀಯ ಹಬ್ಬ ಅಂತ ನಾವು ಹೇಳ್ತೀವಿ ಗಣತಂತ್ರದ ಹಬ್ಬವನ್ನು ಅದಕ್ಕೆ ಮತ್ತಷ್ಟು ಮೆರುಗು ತುಂಬುವಂಥದ್ದು ಮತ್ತೆ ದೇಶಕ್ಕೆ ಮತ್ತೆ ವಿಶ್ವಕ್ಕೆ ನಾವು ಏನು ಅಂತ ಸಾಬೀತುಪಡಿಸುವಂತ ಕ್ಷಣಕ್ಕೆ ಇಡೀ ದೆಹಲಿ ಸಿದ್ಧವಾಗಿದೆ ಕ್ಯಾಮರಾ ಪರ್ಸನ್ ಕೈಲಾಶ್ ಜೊತೆ ಡೆಲ್ಲಿ ಮಂಜು ಏಷ್ಯಾ ನೆಟ್ ಸುವರ್ಣ ನ್ಯೂಸ್ ನವದೆಹಲಿ ಇದು ಏಷ್ಯಾ ನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್